ನಮಸ್ತೆ ಎಲ್ಲರಿಗೂ. ಇದು ಮಂಗಳವಾರದ ವಿಡಿಯೋ. ನಮ್ಮ ಮನೆಗೆ ಹೇಳದೆ ಕೇಳದೆ ಒಂದು ಅತಿಥಿ ಬಂದಿದೆ. ಅದನ್ನು ಸ್ವಲ್ಪ ಮಾತಾಡಿಸಿದೆ. ಆನಂತರ ಎಲ್ಲ ಕೆಲಸ ಮುಗಿಸ್ಕೊಂಡು ಊಟ ಮಾಡಿ ಶಾಲೆಗೆ ಹೋದೆ. ಎಂದಿನಂತೆ ಮಕ್ಕಳನ್ನು ಶಾಲೆಗೆ ಸ್ವಾಗತ ಮಾಡಿಕೊಂಡೆ. ಆನಂತರ ಶಾಲಾ ಪೂರ್ವ ಶಿಕ್ಷಣದ ಎಲ್ಲ ಚಟುವಟಿಕೆಗಳನ್ನು ಮುಗಿಸಿಕೊಂಡೆ.
ಎಷ್ಟು ಚೀರ್ತೀರಪ್ಪ ಬಾಬಾ, ಮೆಲ್ಲ ಕೇಳ್ರಿ ಒಂಚೂರು. ಹಾಂ, ಯಾವ ಆಟ ಆಡ್ತೀರಿ ಈಗ? ಹ್ಮ್ ಮುಕ್ತಾಟ ಹೌದಿಲ್ಲ? ಮುಕ್ತಾಟ ಎಷ್ಟು ಮೂಲೆಗಳು? ವೆರಿ ಗುಡ್. ಆಟ ಆಡ್ತೀರಾ? ಹ್ಮ್. ಹಾ, ನಿಮ್ದು ಯಾವ್ದಪ್ಪ? Very good. ನಿಮ್ದಮ್ಮ? Very good. ಗೊಂಬೆ ಮನೆ ಅಲ್ಲ. ನಿಮ್ದು ಯಾವ್ದು ದೀಕ್ಷಾ? Very good.
ಇವತ್ತು ಯಾಕೋ ಮಕ್ಕಳು ಭಾಳ ಅಂದರೆ ಭಾಳ ಜೋರಾಗಿ ಮಾತಾಡ್ತಾಯಿದ್ರು. ಅವರ ಎನರ್ಜಿ ಡಬಲ್ ಆಗಿತ್ತು ಅನಿಸುತ್ತೆ.
ಮಕ್ಕಳು ತುಂಬಾ ಒಳ್ಳೆ ಮಕ್ಕಳು ಏನ್ ಮಾಡ್ತಾರ? ಹ್ಮ್ ಅಷ್ಟು ಕುಂತ್ಕೊಳ್ಳಿ ಸಾಕು. ನಾ ಹೇಳಿದ್ರೆ ಅಷ್ಟ ಮಾತಾಡ್ಬೇಕು. ಈಗ ನಾವೇನ್ ಮಾಡೋಣ? ಅಂಗನವಾಡಿ ನಿಯಮಗಳು ಓದೋಣ. ಹಾ, ಒಂದೇದು ಯಾರು ಓದ್ತೀರಿ? ಹ್ಮ್, ಬಾ.
ಒಂದು ಅಂಗನವಾಡಿಯನ್ನ ಸ್ವಚ್ಛವಾಗಿ ಇಟ್ಟುಕೊಳ್ಳುತ್ತೇವೆ.
ಹ್ಮ್. ವೆರಿ ಗುಡ್. ಹಾ, ಎರಡನೇದು ಓದ್ಬಾ. ಎರಡು ಒಬ್ಬರು. ಹ್ಮ್.
ನಮ್ಮ ಗ್ರಾಮದ ಶಾಲೆಯ ಸಹ ಶಿಕ್ಷಕರಿಗೆ ಉತ್ತಮ ಶಿಕ್ಷಕ ಪ್ರಶಸ್ತಿ ದೊರಕಿತ್ತು. ಅವರನ್ನು ಕರೆದು ಸನ್ಮಾನ ಮಾಡಿದೆನು. ಆನಂತರ ಸಿಂಧನೂರು ಯೋಜನೆಯ ವಲಯ ಮಟ್ಟದ ಪೋಷಣಾ ಮಾಸಾಚರಣೆ ಕಾರ್ಯಕ್ರಮ ಇತ್ತು, ಅಲ್ಲಿಗೆ ಹೋದೆನು. ಆ ಕಾರ್ಯಕ್ರಮದಲ್ಲಿ ನಮ್ಮ ಇಬ್ಬರು ಗೆಳತಿಯರಿಗೆ ವಲಯ ಮಟ್ಟದ ಉತ್ತಮ ಅಂಗನವಾಡಿ ಕಾರ್ಯಕರ್ತೆಯರ ಪ್ರಶಸ್ತಿ ದೊರಕಿತ್ತು. ಅವರನ್ನು ಸನ್ಮಾನಿಸಿ ಮತ್ತೆ ವಾಪಸ್ ಮನೆಗೆ ಬಂದೆನು. ಮನೆಗೆ ಬಂದು ಒಂದು ದಿನ ಕೂಡ ಆಗಿಲ್ಲ, ಆವಾಗಲೇ ಮನೆಯಲ್ಲಿ ಮತ್ತು ಮನೆಯವರ ಜೊತೆ ತುಂಬ ಚೆಂದಾಗಿ ಹೊಂದಿಕೊಂಡಿದ್ದೆ. ಧನ್ಯವಾದಗಳು.